ವಿವಿಧ ಬೇಡಿಕೆ ಹಿನ್ನೆಲೆ ಸಾರಿಗೆ ಮುಷ್ಕರ ಹುಬ್ಬಳ್ಳಿಯಲ್ಲಿ ಕೂಡ ಬಿಸಿ ತಟ್ಟಿರುವಂತದ್ದು. ಇಲ್ಲಿ ಪ್ರಯಾಣಿಕರಿದ್ದಾರೆ, ಸುಮಾರು ಬಾಗಲಕೋಟೆಗೆ ಹೋಗ್ಬೇಕಂತ ಹೇಳ್ತಿದ್ದಾರೆ, ಅವರನ್ನ ಮಾತಾಡಿಸ್ತೇನೆ. ಅಮ್ಮ, ಎಲ್ಲಿಗೆ ಹೋಗ್ಬೇಕ್ರಿ?
ನಾ ಬಾಗಲಕೋಟೆಗೆ ಹೋಗ್ಬೇಕ್ರಿ. ಬಾಗಲಕೋಟೆನ ಮುದೋಳ ಹೋಗ್ಬೇಕ್ರಿ ನಾವ್.
ಎಷ್ಟೊತ್ತಾತ್ರಿ ತಾವು ಬಂದ?
ನಾ ಬಂದ್ ಈಗ 2 ತಾಸ ಆತ್ರಿ ಬಂದೀಗ. ಬೇಟಾಕ ಬಂದಿವ್ರಿ ಮೈಸೂರಿಂದ ರೀ.
ಬಸ್ಗಳು ಯಾವ್ದು ಬರ್ತಾ ಇಲ್ಲ?
ಬಸ್ಗಳು ಯಾವ ಇಲ್ರಿ ಈಗ. ನಾವ್ ಹೆಂಗ್ ಹೋಗ್ಬೇಕ್ರಿ? ಅಲ್ಲೇ ಬರೀ ಹೆಣ್ಮಕ್ಳು ಇದೇವ್ರಿ 10 ಜನ. ನಾವ್ ಏನ ಎದಕ್ಕೂ ದೇವಸ್ಥಾನಕ್ಕ ಪವಸ್ಥಾನಕ್ಕ ಹೋದಾರಲ್ರಿ ನಾವು. ಅದ್ರ ಮೊಮ್ಮಕ್ಳು ಮಕ್ಕಳನ್ನ ವಿದ್ಯೆ ಕಲ್ಸಕಂತ ಸಾಲಿಗೆ ನೋಡಕೊಂಡ್ ಬರಾಕಂತ ಹೋದಾರ್ರಿ ನಾವು. ಹೋಗಿ ಬಂದಿವ್ರಿ. ಮತ್ತ್ ಇಲ್ಲಿ ಬಸ್ಸ ಇಲ್ರಿ. ನಾವ್ ಹೆಂಗ್ ಹೋಗ್ಬೇಕ್ರಿ? ನಾವ್ ಇಲ್ರಿ, ಗೊತ್ತಿಲ್ರಿ ನಮಗ.
ಅದ ಅಮ್ಮ, ನಿಮಗ್ ಗೊತ್ತಿರ್ಲಿಲ್ಲ ಏನ್ರಿ?
ನಮಗ್ ಗೊತ್ತಿದ್ರೆ ನಾವ್ ಯಾಕೆ ಬರ್ತಿದ್ದೀವ್ರಿ ಹಿಂಗ? ಅಲ್ಲೇ ಮತ್ತ ಹೋಗುದ ಬಿಟ್ಟಿದ್ದೀವ್ರಿ ನಾವು.
ಯಾವ ಈಗ ಬಾಗಲಕೋಟೆ ಹತ್ರ ಯಾವ ಊರಮ್ಮ ನಿಮ್ದು?
ಗೊತ್ತಿರ್ತಾರ. ಬಾಗಲಕೋಟೆಯಿಂದ ಮುದೋಳ ಹೋಗ್ಬೇಕ್ರಿ ನಾವು.
ಮುಧೋಳ.
ನೋಡ್ರಿ, ಮುಧೋಳಿಂದ ವಜ್ರಮಟ್ಟಿ ಹೋಗ್ಬೇಕ್ರಿ ನಾವು.
ಇನ್ನೊಬ್ರು ಇದಾರೆ ಪ್ರಯಾಣಿಕರು, ಅವರನ್ನ ಮಾತಾಡ್ತಾನೆ. ಅಮ್ಮ, ತಾವೆಲ್ಲ ಹೋಗ್ಬೇಕ್ರಿ?
ನಾವು ಯಾದವಾಡ ಹೋಗ್ಬೇಕ್ರಿ.
ಯಾದವಾಡ ಅಂದ್ರೆ ಯಾದವಾಡದಂತಂದ್ರೆ ಇಲ್ಲಿ ಧಾರವಾಡ ಹತ್ರ ಯಾದವಾಡ.
ಇಲ್ಲಿ ಮುಧೋಳ, ಗೋಕಾಕ್ ತಾಲೂಕು ರೀ.
ಗೋಕಾಕ್ ತಾಲೂಕು. ನೀವು ಎಷ್ಟೊತ್ತಾತ್ ಮ್ಯಾಮ್ ಬಂದು?
ನಾವು 2 ತಾಸು ಒಟ್ಟು ಖುಷಿ ಹೋಗಿದ್ವಿ.
ಓ, 2 ತಾಸು. ಅಂದ್ರೆ ಹಾಸ್ಟೆಲ್ ಹೋಗಿದ್ರ ಮಕ್ಕಳು?
ಹಾಸ್ಟೆಲ್ ಹೋಗಿದ್ವಿ.
ನಿಮ್ಗೆ ಗೊತ್ತಿರ್ಲಿಲ್ವಾ ನಿಮ್ಗೆ bus ಬಂದಿರುತ್ತೆ?
ನಾವು ಹೋಗಿ ಮನೆ ಹೋಗಿದ್ದೀವಿ.
ಹಾ ಹಾ
ಶನಿವಾರ ಹೋಗಿದ್ದೀವ್ರಿ. ಅದ ನೀನು ಬರ್ಬೇಕಾದ್ರೂ ಲೇಟ್ ಆಗ್ತಿ. ಲೇಟ್ ಆದ ಸಂಬಂಧ ಇವ್ ಸ್ಟ್ರೈಕ್ ಇತ್ತದ ಗೊತ್ತಿದ್ರಿಕಿಲ್ಲ. ಮತ್ ಇವತ್ತ ಕೋರ್ಟ್ ಆದೇಶ ಮಾಡಿತ್ರಲ್ಲ, ಇವತ್ತು ಸ್ಟ್ರೈಕ್ ಮಾಡ್ಬೇಡ ಅಂತೇಳಿ. ಅದ್ರ ಸಂಬಂಧ ನಾವ್ ಈ ಕಡೆ ಬಂದಿವ್ರಿ. ಇಲ್ಲಿ ಇವತ್ತೊಂದಿನ ಅಲ್ಲೇ ಇರ್ತಿದ್ವಿ ಸ್ಕೂಲ್ ಒಳಗೆ.
ಎಲ್ಲಿಂದ ಪ್ರಯಾಣ ಬಂದ್ರಿ ತಾವು? ಯಾವ
ನಾವೀಗ ಧಾರವಾಡ, ಮೈಸೂರಿಂದ ಬಂದಿವಿ.
ಮೈಸೂರಿಂದ ಬರ್ಬೇಕಾ? ಬಸ್ಸಿಗೆ ಬಂದ್ರ ಟ್ರೈನ್?
ಬಸ್ಸಿಗೆ ಬಂದಿವಿ.
ಬಸ್ಸಿಗೆ ಬಂದ್ರಿ.
ಹಾ, ಬಸ್ಸಿಗೆ ಬಂದಿವಿ.
ಇಲ್ಲಿ ಹೇಳ್ತಾರಂಥದ್ದು, ಮೈಸೂರಿಂದ ಪ್ರಯಾಣ ಬೆಳೆಸಿದೆವು ಬಸ್ಸಲ್ಲಿ ಕೂಡ. ಇವಾಗ ಹುಬ್ಬಳ್ಳಿಗೆ ಬಂದಿದ್ದೇವೆ. ಯಾವುದೇ ರೀತಿ ಬಸ್ಗಳ ಸಂಚಾರ ಹುಬ್ಬಳ್ಳಿಯಲ್ಲಿ ನಡೀತಾ ಇಲ್ಲ. ಅಂದ್ರೆ ನಾವು ಸಾಕಷ್ಟು ದೂರವರೆಗೆ ಹೋಗ್ಬೇಕು, ನಮಗೆ ಬಸ್ಗಳ ಸಂಚಾರ ಇಲ್ಲದೆ ಸಾಕಷ್ಟು ಒಂದು ಸಮಸ್ಯೆಗಳಾಗ್ತಾ ಇದೆ ಅಂತೇಳಿ ಇಲ್ಲಿ ಪ್ರಯಾಣಿಕರು ಅವರ ಅಳಲನ್ನ ತೋಡ್ಕೊಂಡಿರುವಂಥದ್ದು. ಸಂಗಮೇಶ್ ಸತ್ತಿಗಿರಿ, Karnataka TV, Hubballi.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.